ಇತ್ತೀಚೆಗೆ ನಮ್ಮ ಬಶೆಟ್ಟಿಹಳ್ಳಿ ಹತ್ರ ಆಗಿರುವಂಥ ಒಂದು ಒನ್ ನಾಟ್ ತ್ರೀಯಲ್ಲಿ ಒಂದು ಕೇಸ್ ರಜಿಸ್ಟರ್ ಮಾಡಿದ್ದೀವಿ ಒಂದು ಮರ್ಡ್ರ್ ಕೇಸು ದೊಡ್ಡಬಳ್ಳಾಪುರ ಗ್ರಾಮ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಆಗಿರುವಂಥ ಒಂದು ಕೇಸು ಆ ಕೇಸಲ್ಲಿ ನಾವು ಇಮಿಡಿಯೇಟಾಗಿ ಮಧ್ಯರಾತ್ರಿ ಅದು ಆಗಿತ್ತು ಆದ ನಂತರ ನಾವು ವಿಸಿಟ್ ಮಾಡಿದ್ದಾಗಿ ಆವಾಗ ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ಇದರೊಳಗಿರುವಂಥ ನಮ್ಮ ಹತ್ರ ಏನು ಟೆಕ್ನಿಕಲ್ ಏಡ್ ಏನಿತ್ತು ಕ್ರೂಗಳೇನಿತ್ತು ಅದನ್ನೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಈ ಕೇಸನ್ನು ಇದರಲ್ಲಿರುವಂಥ ಆರೋಪಿಗಳು ಯಾರಿದ್ರೆ ಅವ್ರಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ ಮುಖ್ಯವಾಗಿ ಇದ್ರೊಳಗಿರುವಂಥ ಏನು ಮೂರು ಜನ ಆರೋಪಿಗಳೇನಿದ್ದಾರೆ ಇವರೆಲ್ಲರೂ ಅವ್ರ ಜೊತೆಗೆ ಒಡನಾಟ ಇದ್ದವರು ಇದ್ದವರಿದ್ದು ಮತ್ತು ಇವರು ಯಾರು ರೌಡಿ ಶೀಟ್ರ್ ಒಂದೇ ಮುಂಚೆ ರೌಡಿ ಶೀಟ್ರ್ ಇದ್ದರು ರಘು ಅಂತ ಏನಿದ್ದಾರೆ ಡಿಸೀಸ್ಡು ಅವರು ಮುಂಚೆ ಇದ್ದರು ರೌಡಿ ಶೀಟ್ರ್ ಅದಾದ್ರೆ ಕ್ಲೋಸ್ ಮಾಡಿದ್ವಿ ಸ್ವಲ್ಪ ದಿವಸ ಅವ್ರಿಗೆ ಬೆಲ್ಗಾಮಲ್ಲಿ ಹೋಗಿಬಿಟ್ಟು ಸೆಟ್ಲಾಗಿ ಅಲ್ಲೇ ಒಂದು ಸಪ್ರೇಟ್ ಏನೋ ಒಂದು ಖಾನಾವಳಿನೋ ಒಂದೇನೋ ರೆಡಿ ಮಾಡ್ಕೊಂಡ್ಬಿಟ್ಟು ಅಲ್ಲೇ ತಮ್ಮ ಲೈಫನ್ನು ಲೀಡ್ ಮಾಡ್ತಾಯಿದ್ರು ರೀಸೆಂಟಾಗಿ ಇಲ್ಲಿ ಬಂದಾಗ ಇದು ಇವ್ರಿಗೇ ಅವರನ್ನೇ ಖುದ್ದಾಗಿ ಫೋನ್ ಮಾಡಿ ಮೂರು ಜನ ಏನು ವ್ಯಕ್ತಿಗಳಿದ್ದಾರೆ ಇವರಿಗೆ ಕರೆದು ಬಿಟ್ಟು ಈ ಕುಡಿಯೋಕೆ ಅಂತ ಕರೆಸಿಬಿಟ್ಟು ಅಲ್ಲಿಗೆ ಕರೆಸಿರ್ತಾರೆ ಕರೆಸಿದಾಗ ಅದು ಮುಗಿದ ನಂತರ ಡ್ರಿಂಕಿಂಗ್ ಮುಗಿದ ನಂತರ ಈ ಬಿಲ್ ಕೊಡೋ ವಿಷಯದಲ್ಲಿ ಸ್ವಲ್ಪ ಅವರಿಬ್ಬರ ಮಧ್ಯೆ ಮೂರು ಜನರ ಮಧ್ಯೆ ಗಲಾಟೆ ಆಗುತ್ತೆ ಗಲಾಟೆ ಆದ ನಂತರ ಇವರು ಯಾರು ಡಿಸೀಸ್ ಇದ್ದಾರೆ ಸ್ವಲ್ಪ ಕಷ್ಟಪುಷ್ಟ ಇದ್ದವರಿದ್ದಾರೆ ಅವರು ಮತ್ತು ನಮಗೆ ಉಲ್ಟ ಇದು ಮಾಡ್ತಾ ಇರ್ತಾರೆ ಅವರು ಜಾಸ್ತಿ ಬೈದರು ಅಂತ ಹೇಳ್ಕೊಂಡ್ಬಿಟ್ಟು ಒಂದು ಅವ್ರದ್ದು ಇದು ಇದೆ ಅದಾದ ನಂತರ ಇವರು ಉಲ್ಟ ಮತ್ತೆ ನಮಗೆ ಏನಾದರೂ ಇದು ಮಾಡ್ತಾರ ಅಂದ್ಕೊಂಡ್ಬಿಟ್ಟು ಅವ್ರಿಗೆ ಇವರು ಬೆನ್ನು ಹತ್ತಿಬಿಟ್ಟು ಅಲ್ಲಿರುವಂಥ ಅದೇನೋ ಒಂದು ಬಾರ ಭಾಷೆ ಕೇಳಿರೋಂಥ ಒಂದು ಏನಿದೆ ಅಲ್ಲಿರುವಂಥ ಒಂದು ಸಿಮೆಂಟ್ ಬ್ಲಾಕಿಂದ ತೊಗೊಂಡ್ಬಿಟ್ಟು ತಲೆಗೆ ಹೊಡೆದುಬಿಟ್ಟು ಓಡಿ ಹೋಗಿದ್ದು ಆ ಕೇಸು ಆ ಪ್ರಕಾರ ಅವರಿಗೆಲ್ಲರಿಗೂ ಅರೆಸ್ಟ್ ಮಾಡಿದ್ದೀವಿ ಆಮೇಲೆ ಮುಖ್ಯವಾಗಿ ಏನು ಅಂತಂದರೆ ಇದು ಅವರಾಗೆ ಖುದ್ದಾಗಿ ಕರೆಸಿಬಿಟ್ಟು ಅದನ್ನು ಇದು ಮಾಡಿರೋದು ಸ್ಪೆಸಿಫಿಕ್ಕಾಗಿ ಇದು ಮರ್ಡ್ರ್ ಆ ಮೂಮೆಂಟ್ ಅಂತ ನಾವೇನು ಹೇಳ್ತೀವಿ ಡ್ರಿಂಕ್ ಮಾಡಿ ಬಿಲ್ ಕೊಡೋದು ವಿಚಾರ ಬಗ್ಗೆ ಅವರು ಇದು ಮಾಡಿದಾಗ ಇದು ಮಾಡ್ರ್ ಆಗಿರೋದಿದೆ ಆ ಪ್ರಕಾರ ತನಿಖೆ ಜಾರಿಯಲ್ಲಿದೆ ಇನ್ನಷ್ಟು ನಾವು ಕೆಲವೊಂದು ಪ್ರೊಸೀಜರ್ ಮಾಡಬೇಕಾಗಿದೆ ಅದಾದ ನಂತರ ಫರ್ದರ್ ಆರೋಪಿ ನಿವೃತ್ತ ಹಾ ಒಬ್ರು ರಿಟೈರ್ಡ್ ಎ ಎಸ್ ಐ ಇದ್ದಾರೆ ಅವರ ಮಗ ಅವನು ಅವರು ಕೂಡ ಒಂದು ಚಿಕ್ಕಪಟ್ಟ ಏನೋ ಕೆಲಸ ಮಾಡ್ತಾ ಇರ್ತಾರೆ ಅಲ್ಲಿ ಲೋಕಲ್ಲು ಒಂದು ಯಾರೊಬ್ಬರು ಡ್ರೈವರ್ ಇದ್ದಾರೆ ಇನ್ನೊಬ್ಬ ಬೇರೆ ಲಾಜಿಸ್ಟಿಕ್ ಕಂಪ್ನಿ ಕೂರಿಯರು ಅಂತವೆಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ ಬಟ್ ಎಂಡ್ ಆಫ್ ಇಟ್ ಏನು ಅಂತಂದರೆ ಇದು ಆ ದಿವಸ ಸಾಯಂಕಾಲ ಎಲ್ಲರೂ ಪರಿಚಿತರಿಂದ ವ್ಯಕ್ತಿಗಳ ಗುಂಪದಲ್ಲಿ ಇವರು ಆಗಿರೋದಂಥ ಇದು ಘಟನೆ ಆ ಪ್ರಕಾರ ಕೇಸನ್ನು ನಾವು ಈಗ ಮೇನ್ ಎಲ್ಲ ಯಾರು ಆರೋಪಿ ಎಲ್ಲರಿಗೂ ನಾವು ಸೆಕ್ಯೂರ್ ಮಾಡಿದ್ದೀವಿ ಆ ಪ್ರಕಾರ ಫರ್ದರ್ ತನಿಖೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿಬಿಟ್ಟು ಇದನ್ನು ಈ ಕೇಸನ್ನು ಕ್ಲೋಸ್ ಮಾಡ್ತೀವಿ ಥ್ಯಾಂಕ್ ಯು